ನಮಸ್ಕಾರ, Vijayashakti Newsಗೆ ಸ್ವಾಗತ. ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನ ಶಾಸಕ ದುರ್ಯೋಧನ ಐಹೊಳೆ ಅವರ ಮತಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವ ಕಂಕನವಾಡಿ ಗ್ರಾಮದ ಕನದಾಳಿ ತೋಟದ ಶಾಲೆಗೆ ಹೋಗಲು ಮಕ್ಕಳಿಗೆ ರಸ್ತೆ ಇಲ್ಲದೆ ಪರದಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಕಂಕನವಾಡಿ ಪಟ್ಟಣದ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ದಂಡಾಪುರಿ ಎನ್ನುವ ಎರಡು ಕುಟುಂಬದ ನಡುವೆ ಇರುವ ತೋಟದ ರಸ್ತೆಯು ಅಣ್ಣ ತಮ್ಮಂದಿರ ಸಮಸ್ಯೆ ಇದ್ದ ಕಾರಣ ಇರುವ ರಸ್ತೆಯನ್ನು ತೆಗೆದು ಸಜ್ಜಿ ಹುಲ್ಲನ್ನು ಹಚ್ಚಿ ತೋಟವನ್ನು ನಿರ್ಮಿಸಿರುತ್ತಾರೆ. ಇದೇ ರಸ್ತೆಯ ಮೂಲಕ ದಿನಾಲು 10ರಿಂದ 15 ವಿದ್ಯಾರ್ಥಿಗಳು ಕಂಕನವಾಡಿ, ಮೂಡಲಗಿ ಸೇರಿದಂತೆ ವಿವಿಧ ಪಟ್ಟಣಗಳಿಗೆ ವಿದ್ಯಾರ್ಥಿಗಳು ಶಾಲೆ ಕಾಲೇಜುಗಳಿಗೆ ಹೋಗಲು ಇದೇ ದಾರಿ ಗತಿ. 1 ಕಿಲೋಮೀಟರ್ ರಸ್ತೆಯಲ್ಲಿ ನಡೆದುಕೊಂಡು ಹೋಗುವ ಬದಲು 4ರಿಂದ 5 ಕಿಲೋಮೀಟರ್ ರಸ್ತೆಯನ್ನು ಸುತ್ತು ಹೊಡೆದು ಬರಬೇಕಾಗುತ್ತದೆ.
ನಿಮಗೆ ಹೋಗಾಕ ಹಾದಿ ಯಾವ್ದ? ನಿಮ್ಗೆ ಹೋಗಾಕ ಹಾದಿ ಕೊಡುವಾರು?
ಆದ್ದರಿಂದ ಶಾಲೆಗೆ ಹೋಗಲು ತುಂಬಾ ಲೇಟ್ ಆಗುತ್ತದೆ.
ಇಲ್ರಿ, ಕಾಲ್ ಮುರ್ದು ಕೈಯಾಗ ಕೊಡ್ತೀನಿ ಅಂತಾರ್ರಿ, ತಲೆ ಹೊಡ್ತೀನಿ ಅಂತಾರ್ರಿ, ಮತ್ತು ರೀ ತೆಳಗಿಂದ ಕಲ್ಲ ಹೋಗ್ತಾರ್ರಿ, ಮತ್ತು ಪಾಟಿ ಹರಿದ್ರಿ, ನುಗ್ಗಿಸಿದ್ರಿ, ಅದನ್ನ ಬೈದ್ರಿ.
ಆ ಒಂದು ಕಾರಣಕ್ಕೆ ಆದಷ್ಟು ಬೇಗನೆ ನಮಗೆ ರಸ್ತೆಯ ಭಾಗ್ಯ ಕೊಡಿಸಿ ಎಂದು ವಿದ್ಯಾರ್ಥಿನಿಯರು ತಮ್ಮ ಸಮಸ್ಯೆಯನ್ನು ಹೇಳಿಕೊಂಡರು. ಪಟ್ಟಣ ಪಂಚಾಯಿತಿ ವತಿಯಿಂದ ಈ ರಸ್ತೆಯನ್ನು ಕಡೀಕರಣ ಮಾಡಿ ಕಚ್ಚಾ ಡಾಂಬರ್ನಾಗಿ ಮಾಡಿದರೂ ಕೂಡ ಶಾಲೆ ಕಾಲೇಜುಗಳಿಗೆ ಹೋಗಲು ನಮಗೆ ರಸ್ತೆ ಬಿಡುತ್ತಿಲ್ಲ ಎಂದು ಎಲ್ಲ ವಿದ್ಯಾರ್ಥಿಗಳ
ಆದ್ರಿಂದ ನಮ್ಮ ನಮ್ಮ ಅದಾಗ ಯಾಕೆ ಹೇಳ್ತೀರಿ ಅಂತಾರ್ರಿ.
ಯಾರಂತಾರು?
ಪರವಾಗಿ ಪ್ರಶಾಂತ್ ಹಾಲಪ್ಪ ದಂಡಾಪುರೆ ಮಾತನಾಡಿದರು.
ಮಲ್ಲಪ್ಪ ರೀ, ಸೂರ್ಯ ರೀ, ಸದಾಶಿವ ರೀ, ಮತ್ತು ಜ್ಞಾನದೇವ್.
ವಾರದಿಂದ ಶಾಲಾ ಮಕ್ಕಳಿಗೆ ಹಾಗೂ ನಮಗೆ ಗ್ರಾಮಕ್ಕೆ ಹಾಗೂ ಬೇರೆ ಬೇರೆ
ಹಾಂ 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 ನೀವು ಯಾವ ಸ್ಕೂಲ್ಗೆ ಹೋಗ್ತೀರಿ?
ಕಂದಾಳ ಸಾಲಿ.
ಪಟ್ಟಣಗಳಿಗೆ ಹೋಗಬೇಕಾದರೆ
ನಿನ್ನ ಹೆಸರೇನ?
ಸಮೃದ್ಧಿ.
ತೊಂದರೆ ಮಾಡುತ್ತಿದ್ದಾರೆ. ಈ ಕುರಿತು ರಾಯಬಾಗ್ ಪೊಲೀಸ್
ಪೂರ್ತಿ ಹೆಸರು ಹೇಳು.
ಸಮೃದ್ಧಿ ಸಂಗನಟ್ಟಿ.
ಠಾಣೆಗೆ ಮಾಹಿತಿ ನೀಡಿದರೂ ಕೂಡ ಯಾವುದೇ ಕ್ರಮ ಕೈಗೊಂಡಿಲ್ಲ.
ಸಂಗಾನಟ್ಟಿ. ಓಕೆ, ನಿಮ್ಮೂರವರ?
ಪುರಸಭೆ ಮುಖ್ಯ ಅಧಿಕಾರಿಗಳಿಗೆ ಮಾಹಿತಿ ನೀಡಿದರೂ ಏನು ಪ್ರಯೋಜನವಾಗಿಲ್ಲ.
ಕಂಕನವಾಡಿ. ಒಂದು ನಿಮಿಷ.
ಆದ ಕಾರಣ ಇತ್ತ ಕಡೆ ಗಮನ ಹರಿಸಿ ಆದಷ್ಟು ಬೇಗನೆ ರಸ್ತೆ ಮಾಡಿಸಿಕೊಡಿ ಎಂದು ರಾಮಪ್ಪ ಸಿದ್ದಪ್ಪ ದಂಡಾಪುರೆ ಮನವಿ ಮಾಡಿಕೊಂಡಿದ್ದಾರೆ.
ಒಂದು ವಾರದಿಂದ ಶಾಲೆ ಹುಡುಗರಲ್ಲಿ ಎಲ್ಲರಿಗೂ ನೋಡ್ರಿ, ಹಾಲಿನವ್ರಿಗೆ ಮತ್ತು ಶಾಲೆ ಬಸ್ಗಳ್ರಿ ಎಲ್ಲ ತೊಂದರೆ ಮಾಡತ್ತಾರ ಸರ್. ಮತ್ತು ಈಗ ಯಾಕ ಏನ ಅಂದ್ರೆ ಸರ್, ಅಲ್ಲಿ ಯಾರಿಗೂ ಹೇಳ್ರು ಎಲ್ಲಿ ಯಾರ ತಗೋ ಬಂದ ಸರ್ ಮುಗಿಸೋಗ್ತಾರಲ್ರಿ.
ವರದಿಗಾರರು ಕಿರಣ್ ಕಾಂಬ್ಳೆ, ರಾಯಬಾಗ್ ತಾಲೂಕ್, Vijayashakti News.
ಮುಂದೆ ನಮ್ಗೆ ಏನಾಯ್ತು ರೀ, ಹುಡುಗರಿಗೆ ನಮ್ಗೆ ಎಲ್ಲರಿಗೂ ಒಟ್ಟು ಭಾಳ ತೊಂದರೆ ಮಾಡತ್ತಾರೆ.
ನಿಮಗೆ ಹೋಗಾಕ ಹಾದಿ ಯಾವ್ದ?
ರೀ.
ಅಲ್ಲ, ಎಷ್ಟು ದಿನಗಳಿಂದ ನಿಮ್ಗೆ ದಾರಿ
ನಿಮ್ಗೆ ಹೋಗಾಕ ಹಾದಿ ಕೊಡುವಾರು?
ಒಂದು ವಾರ ಆತು ಸರ್, ಈಗ ಒಂದು ವಾರ ಆತ್ರಿ.
ಬಂದ್ ಮಾಡಿದಾರು?
ಅಂತಾರ್ರಿ,
ಯಾವ ಕಾರಣಕ್ಕೆ
ಅದರ ಸರಿ ಯಾವ ಕಾರಣ ಅಂದ್ರೆ ಯಾವ ಅವ್ರವ್ರ ಜಗಾಡ್ತಾರೆ ಅಂತ ಮತ್ತೆಲ್ಲ ಬಡ್ದಾರ್ರಿ.
ತಲೆ ಹೊಡ್ತೀನಿ ಅಂತಾರ್ರಿ, ಮತ್ತು ರೀ ತೆಳಗಿಂದ
ಈಗ
ಈ ರಸ್ತೆ?
ಕಲ್ಲ ಹೋಗ್ತಾರ್ರಿ,
ಯಾರ್ಯಾರೇ ಅದ್ರ ಯಾರ ತಲೆ ಹಾಕ್ಬೇಕು ಸರ್?
ಈಗ ಅಣ್ಣ ತಮ್ಮಂದಿರ ವ್ಯಾಜ್ಯ
ಮತ್ತು ಪಾಟಿ ಹರಿದ್ರಿ,
ಹಾಂ,
ಇದು ಮಕ್ಕಳಿಗೆ ಸ್ಕೂಲ್ ಬಂದ್ ಸ್ಕೂಲ್
ನುಗ್ಗಿಸಿದ್ರಿ, ಅದನ್ನ
ಅದರಿ ಅವ್ರವ್ರ
ಮಕ್ಕಳಿಗೆ ಕೂಡ
ಬೈದ್ರಿ.
ಬಡ್ದಾಡಿದ್ರೆ ಯಾರ ಸಲಿ
ಆದ್ರಿಂದ ನಮ್ಮ
ಅಲ್ಲ, ಸ್ಕೂಲ್ ಮಕ್ಕಳಿಗೆ ಯಾಕೆ ಇದೊಂಥರ
ಸ್ಕೂಲ್ ಅದನ್ನ ನೀವು ನಮ್ಮ ದೊಡ್ಡ ದೊಡ್ಡ ಅಧಿಕಾರಿಗಳು ಮತ್ತು
ನಮ್ಮ ಅದಾಗ ಯಾಕೆ ಹೇಳ್ತೀರಿ ಅಂತಾರ್ರಿ.
ಯಾರಂತಾರು?
ಹಿರಿಯರು ಎಲ್ಲರೂ ಕೂಡಿ ಕ್ರಮ ತಗೊಂಡು ನಮ್ಗೆ ಏನು ಬಗೆಹರಿಸ್ಕೊಡ್ಬೇಕು ಸರ್.
ಮಲ್ಲಪ್ಪ ರೀ, ಸೂರ್ಯ ರೀ, ಸದಾಶಿವ ರೀ, ಮತ್ತು ಜ್ಞಾನದೇವ್.
ಅಲ್ಲ, ಈ ರಸ್ತೆ ಏನು ಸರ್ಕಾರಿ ರಸ್ತೆನೋ ಖಾಸಗಿನೋ?
ಎಲ್ಲರೂ ನಾವು ಬೇಕಾಗಿ ಅಂತಂದ್ರೆ ಎಲ್ಲರೂ ಕೂಡಿಸಂದ್ರಿ ಬೇಕಾಗಿ ಎಲ್ಲರೂ ನಾವು
ಹಾಂ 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 ನೀವು ಯಾವ ಸ್ಕೂಲ್ಗೆ ಹೋಗ್ತೀರಿ?
ಈ ವಿಷಯದ ಕುರಿತಾಗಿ
ಪಂಚಾಯತಿ ಒಳಗೆ
ನಿನ್ನ ಹೆಸರೇನ?
ಪೊಲೀಸ್ ಸ್ಟೇಷನ್ಗೆ ಏನಾದ್ರು ತಿಳಿಸೋ ಕೆಲಸ ಮಾಡಿದಿರ ನೀವು?
ಪೊಲೀಸ್ ಸ್ಟೇಷನ್ಗೆ ತಿಳಿಸೋದ್ರಿ ಸರ್.
ಪೂರ್ತಿ ಹೆಸರು ಹೇಳು.
ನಿನ್ನೆ ತಿಳಿಸಿದ್ರು ಸರ್.
ಸಮೃದ್ಧಿ ಸಂಗನಟ್ಟಿ.
ಇನ್ನ ಅದನ್ನ ಸ್ವಲ್ಪ ಕಾನೂನುಬದ್ಧವಾಗಿ ವಿಚಾರ ಮಾಡಿರ್ರಿ.
ಸಂಗಾನಟ್ಟಿ. ಓಕೆ, ನಿಮ್ಮೂರವರ?
ಇನ್ನು ನಮ್ಗೆ ವಿಚಾರ ಮಾಡಿ ನಮ್ಮ ಕಾನೂನುಬದ್ಧವಾಗಿ ನಮಗೆಲ್ಲ ನೋಡಿ ಎಲ್ಲರಿಗೂ ಸಾಲಿ ಹುಡುಗರಿಗೆ ನಮಗಲ್ಲಿ ಎಲ್ಲ ಅನುಕೂಲ ಆಗುತ್ತೆ ಸರ್.
ಕಂಕನವಾಡಿ. ಒಂದು ನಿಮಿಷ.
ನಮಗೆ ಹಾದಿ ಹೋದವಲ್ಲ ಮತ್ತೆ ಬೇರೆ ಕಡೆ ಹೋಗ್ರಿ ಅಂತಾರ್ರಿ. ನಮಗೆ ಹೋಗಾಕ ಇದೊಂದ ಹಾದಿ ಆಕೈತ್ರಿ.
ಯಾವ ಸ್ಕೂಲ್ಗೆ ಹೋಗ್ತೀರಿ?
ಕಂದಾಳ ತೋಟ ಕಂಕನವಾಡಿ ರೀ.
ಕಂಕನವಾಡಿ ಕಣದಾಳಿ ತೋಟದ ಸ್ಕೂಲ್ ಹೋಗಾಕ ನಿಮ್ಗೆ ದಾರಿ ಇಲ್ಲ.
ಇಲ್ರಿ,
ಏನ್ ಕಾರಣಕ್ಕಾಗಿ ನಿಮ್ಗೆ ದಾರಿ ರಸ್ತೆ ಬಂದ್ ಮಾಡ್ತಾ ಇದಾರೆ?
ಅವ್ರ ಜಗಾಡ್ತಾರ್ರಿ, ನಮಗೆ ಹಾದಿ ಬಂದ್ ಮಾಡ್ತಾರ್ರಿ.
ಯಾರ್ಯಾರು ಜಗಾಡ್ತಾರೋ?
ರೀ ಮಲ್ಲಾಪ್ ರೀ, ಸದಾಶಿವ್ ರೀ, ಸೂರಜ್ ರೀ.
ಹಾ, ಈಗ ಒಟ್ನಲ್ಲಿ ನಿಮ್ಮ ತಂದೆ ತಾಯಿ ಇವರು ನಿಮ್ಮ ಪೇರೆಂಟ್ಸ್ ಜೊತೆ ಅವ್ರ ಜಗಳ ಐತಿ ಎನ್ನೋ ಕಾರಣಕ್ಕಾಗಿ ನಿಮ್ಗೆ ರಸ್ತೆ ಬಿಡ್ತಾ ಇಲ್ಲ.
ಇಲ್ರಿ. ಹಾಂ ರೀ.
ಹಾ, ಈಗ ರಸ್ತೆ ಬಿಡ್ಬೇಕು ನಿಮ್ಗೆ.
ಹಾಂ ರೀ.
ಪ್ರತಿದಿನ ನಿಮ್ಗೆ ಸ್ಕೂಲ್ ಹೋಗಕ್ಕೆ ಈಗ ರಸ್ತೆ ಇಲ್ಲ.
ಇಲ್ರಿ.
ಯಾರ್ಯಾರು ತೊಂದರೆ ಮಾಡಿದಾರಂತೀರಿ?
ಸೂರಜ್ ರೀ, ನಾಮದೇವ್ ರೀ, ಮಲ್ಲಾಪ್ ರೀ, ಸದಾಶಿವ್ ರೀ.
ಓಕೆ, ತಮ್ಮ ಹೆಸರು?
ಅಕ್ಷತಾ ದಂಡಾಪುರ ರೀ.
ಹಾ, ಇದು ದಾರಿ ಬಂದ್ಬಿಟ್ಟು ಒಂದೇ ದಾರಿ ಐತಿ ನಿಮ್ಗೆ ಸ್ಕೂಲ್ ಹೋಗಕ.
ಹಾಂ ರೀ.
ಅಂದ್ರೆ ಈ ರಸ್ತೆಗೆ ಏನಾದರೂ ಹಿಂದೆ ನಿಮ್ಮ ತಂದೆ ತಾಯಿಗಳ ವಿರುದ್ಧ ಅವ್ರಿಗೆ ನಿಮ್ಗೆ ಜಗಳ ಐತೆ ಅನ್ನೋ ಕಾರಣಕ್ಕಾಗಿ ನಿಮ್ಗೆ ರಸ್ತೆ ಬಂದ್ ಮಾಡ್ತಾ ಇದ್ದಾರೆ.
ಹಾಂ ಹಾಂ ರೀ.
ಈಗ ನಿಮ್ಗೆ ರಸ್ತೆ ಬಿಡ್ಬೇಕಂತ ನೀವು ಕೇಳ್ಕೊಳ್ತಾ ಇದ್ದೀರಿ.
ಹಾಂ ರೀ.
ಮಲ್ಲಪ್ಪ ಮಲ್ಕಾರಿ ದಂಡಾಪುರಿ ರೀ, ನಮಗೆ ಹಾದಿ ಬಿಡ್ತಾ ಇಲ್ಲ ಸರ್.
ಯಾವ ಕಾಲೇಜ್ಗೆ ಹೋಗ್ತೀರಿ ನೀವು?
Mudalgi RDS PU college Mudalgi.
ಹಾಂ, ಯಾವ ರಸ್ತೆಗೆ ನಿಮ್ಗೆ ಹೋಗ್ತೀರಿ ದಿನನಿತ್ಯ?
ಇದು ಕಂದಾತೋಟ ರಸ್ತೆ ಹಿಡಿದು ಸರ್.
ಪ್ರತಿನಿತ್ಯ ಇದೇ ರಸ್ತೆ ನಿಮ್ಗೆ ಅವಲಂಬನೆ ಆಗಿದ್ದೀರಿ.
ರಸ್ತೆ ಐತೆ. ಹಾಂ ಸರ್.
ಹಾಂ, ರಸ್ತೆ ಈಗ ಬಂದ್ ಮಾಡಿದ್ದಾರೆ ಯಾರು?
ಹಾಂ ಸರ್, ಇದನ್ನ ಜಗ್ಗಾಡಿ ಕೈ ಇದನ್ನ ನೋವು ಮಾಡ್ಯಾನ್ರಿ ಸರ್ ಮಲ್ಲಪ್ಪ ದಂಡಾಪುರಿ.
ಹಾಂ, ಯಾಕ
ಹಾದಿ ಹಾದಿ ಹಿಡ್ದು ಹೋಗಲ್ಲ ಸರ್.
ಅಂದ್ರೆ ಈ ರಸ್ತೆ ಎಲ್ಲ ಸಾರ್ವಜನಿಕವಾಗಿ ಐತೋ ಅಥವಾ ಅವ್ರಿಗೆ ಅಷ್ಟೈತೋ?
ಪಾಟೀಲ್ ಸಗದಕ್ಕ ಸರ್ ಟಿಪ್ಪ್ಯಾಗ ಹೋಯ್ತಾನ್ರಿ ಪಾಟೀಲ್.
ಸಾರ್ವಜನಿಕ
ಸಾರ್ವಜನಿಕವಾಗಿ ಐತಿ ಸರ್ ರಸ್ತೆ ರೀ.
ಹಾಂ, ಮತ್ತೆ ಯಾಕೆ ರಸ್ತೆ ಬಂದ್ ಮಾಡಿದಾರು?
ಅವ್ರ ಕಾನೂನು ತಗೊಂಡ್ ಬಾ ಅಂದ್ರ
ಕಾನೂನು ತೊಗೊಂಡ್ ಬರ್ರಿ, ಅದನ್ನ ತೊಗೊಂಡ್ ಬರ್ರಿ ಅಂತಾರೆ ಸರ್. ನಮ್ಗೆ ಸಾಲಿ ಹುಡುಗರಿಗೆ ಹಾದಿ ಬಿಡ್ತಾ ಇಲ್ಲ ಸರ್ ಅವ್ರು.
ಹಾಂ, ತಮ್ಮ ಹೆಸರು?
ಪ್ರಶಾಂತ್ ಹಲಪ್ಪ ದಂಡಾಪುರಿ.
ಹಾಂ, ಎಷ್ಟು ಜನ ಇದ್ರ ದಿನನಿತ್ಯ ಎಷ್ಟು ಜನ ಇಲ್ಲ ದಾಟಾಡ್ತಾರ?
ನಾವು 10-15 ಮಂದಿ ಫ್ರೆಂಡ್ಸ್ ಇದೇವೆ ಸರ್.
ಹಾಂ, ಇಲ್ಲೇ ನೀವೆಲ್ಲ ದಾಟಾಡ್ಬೇಕ.
ಹಾಂ ಸರ್.
ನೀವೆಲ್ಲರಿಗೂ ರಸ್ತೆ ಇಲ್ಲ ಈಗ, ಎಲ್ರಿಗೂ ತೊಂದರೆ ಆಗೈತಿ.
ಇಲ್ಲ ಸರ್. ಹಾಂ ಸರ್.
ಹಾಂ,
ಕೈ ಹಿಡಿದು ಜಗ್ಗಾಡ್ದ ಕಲ್ಲು ಇದ ಮಾಡ್ತಾರೆ ಬ್ಯಾಂಡೇಜ್ ಕಲ್ಲು
ಕೈ ಹಿಡಿದು ಜಗ್ಗಾಡಿ ಕೈ ನುಷಾನ್ರಿ ಸರ್ ಮಲ್ಲಪ್ಪ ದಂಡಾಪುರಿ.
ಯಾಕೆ ಇಷ್ಟೊಂದು ಕ್ರೂರತನ ಮೆರಿತಾ ಇದ್ದಾರೆ ನಿಮ್ಮ ಜೊತೆ ಅವರು?
ಹೋಗ್ದಾರ,
ಕಲ್ಲು ಉದಾನ್ರಿ ಸರ್ ನಮ್ಮ ಅಣ್ಣ ಒಬ್ರಿ, ಅವ ಹಾಸ್ಪಿಟಲ್ ಅದಾನ್ರಿ ಸರ್ ಈಗ.
ಹಾಂ, ಈಗ ಕೈಗೆಲ್ಲ ಯಾರು ಏನು ಪೇಟ್ ಮಾಡಿದಾರೆ ನೀವು?
ಅದಕ್ಕೆ ಸರ್ ಮಲ್ಲಪ್ಪ ಮಲ್ಕಾರಿ ದಂಡಾಪುರಿ ಸರ್.
ಕಲ್ಲು
ಕಲ್ಲು ಉಗ್ದಾನ್ರಿ ಸರ್, ಕಬ್ನ್ಯಾಗ ಕೂತ್ ಕಲ್ಲು ಉಗಿತಾನ್ರಿ.
ಹಾಂ, ಅಲ್ಲ, ಏನು ಕಾರಣಕ್ಕಾಗಿ ನಿಮ್ಗೆ ರಸ್ತೆ ಬಿಡ್ತಾ ಇಲ್ಲ ಅಂತ?
ಸಾಲಿಗೆ ಹೋಗ್ಬೇಡ ಸರ್ ಅಂತಾನ್ರಿ ಅವ ನಮಗೆ.
ನಮಗ ರೊಕ್ಕ ಕೊಟ್ಟ ಅಂತಾರ ಅವ್ರು.
ನೀವು ಕಾಲೇಜ್ಗೆ ಹೋಗ್ಬಾರ್ದು, ನೀವು ಶಾಲೆಯವರಲ್ಲ, ಕಾಲೇಜ್ದವ್ರು.
ಹಾಂ ಸರ್.
ಓಕೆ, ಈಗ ನಿಮ್ಗೆ ರಸ್ತೆ ಇದನ್ನ ಬಂದ್ ಮಾಡಿ ಎಷ್ಟು ದಿವಸ ಆಯಿತು?
ಒಂದು ವಾರ ಆಯ್ತು ಸರ್.
ಹಾಂ, ಈಗ ನೀವು ಕಾಲೇಜ್ಗೆ ಯಾವ ಕಾಲೇಜ್ಗೆ ಹೋಗ್ತೀರಿ?
ನಾವು ಮೂಡಲಗಿ ಕಾಲೇಜ್ಗೆ ಹೋಗ್ತೀವಿ ಸರ್, RDS.
ಹಾಂ, ಈಗ ಇದು ಒಂದೇ ರಸ್ತೆ ನಿಮ್ಗೆ ದಾಟಾಡಕ.
ಇದು ಒಂದೇ ರಸ್ತೆ ಐತೆ ಸರ್.
ಮತ್ತು ಒಂದೇ ರಸ್ತೆ ಅಂದ್ರೆ ನೀವು ಮತ್ತೆ ನಿಮ್ಗೆ ಹೆಂಗೆ ಮತ್ತೆ ರಸ್ತೆ ಬಂದ್ ಮಾಡಿದ್ರೆ ಹೆಂಗೆ ದಾಟಾಡೋದು ನೀವು?
ನಮ್ಗೆ ತೊಂದರೆ ಆಗತೈತ್ರಿ ಸರ.
ಅದಕ್ಕೆ ಸರ್ ತೊಂದರೆ ಆಗತ್ತೆ ಸರ್. ಅದಕ್ಕೆ ಸರ್
ಹಾಂ, ಈಗ ನೀವು ಮಾಧ್ಯಮದ ಮೂಲಕವಾಗಿ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ನಮಗೆ ಒಟ್ಟು ಹಾದಿ ಒಂದು ಅನುಕೂಲ ಮಾಡಿಕೊಡ್ಬೇಕು
ನಮ್ಗೆ ರಸ್ತೆ ಇದನ್ನ ಮಾಡಿ ಕೊಡ್ಬೇಕಂತ ಇದನ್ನ ಮಾಡ್ತೀವಿ ಸರ್.
ಈ ರಸ್ತೆ ಏನು ನಿಮ್ಗೆ ಅವ್ರಿಗೆ ಯಾರು ಬಂದ್ ಮಾಡಿದಾರಲ್ಲ
ಯಾವ್ದು ಕಿರಿಕಿರಿ ಆಗ್ಬಾರ್ದು.
ಹಾಂ ಸರ್.
ಅವ್ರಿಗೆ ಅಷ್ಟೇ ಐತೋ ಅಥವಾ ಎಲ್ಲ ಸಮಕ್ಷಮಕವಾಗಿ ಸಾರಿ?
ಎಲ್ಲ ಸಾರ್ವಜನಿಕ ಐತ್ರಿ ಸರ್ ಅದು.
ಸಮಾಜ ಸಾರ್ವಜನಿಕವಾಗಿ ಐತಿ ಸರ್ ಇದು.
ಹಾಂ, ಆದ್ರೆ ಹಾಂ, ನೀವು ರಸ್ತೆ ಹೋಗಿ ದಾಟಬೇಕಾದ್ರೆ ನಿಮ್ಗೆ ಏನಾದರೂ
ತೊಂದರೆ
ತೊಂದರೆ ಆಗತೈತಿ.
ತೊಂದರೆ ಮಾಡ್ತಾ ಇದಾರೆ.
ಮಾಡ್ತಾನೆ ಸರ್. ಕೈ ನುಷಾನ್ರಿ ಸರ್ ಅವ ಮಲ್ಲಪ್ಪ ದಂಡಾಪುರಿ ರೀ.
ಹಾಂ
ಮಲ್ಲಪ್ಪ ಮಲ್ಕಾರಿ ದಂಡಾಪುರಿ ರೀ.
ಹಾಂ, ಯಾಕ?
ಅದಕ್ಕಾಗಿ ನಮ್ಮ ಹುಡುಗರಿಗೆ ಕಲ್ಲು ಉಗ್ದಾನ್ರಿ. ನಮ್ಮ ಅಣ್ಣ ಒಬ್ಬ ಹಾಸ್ಪಿಟಲ್ದಾಗ ಅದಾನ್ರಿ ಸರ್ ಈಗ. ಅದಕ್ಕಾಗಿ ರೀ.
ಈಗ ಅವ್ರ ಮ್ಯಾಲ ಏನು ಕಂದಾಳಿ ತೋಟದ ಶಾಲೆಗೆ ಹೋಗ್ತೀನಿ. ಮತ್ತು ಶಾಲೆಗೆ ಹೋಗಾಕ ನಿಮ್ಗೇನ ಹಾದಿ ದಾರಿ ರಸ್ತೆ ಐತೆ ಇಲ್ಲ?
ಹಾದಿ ಬಂದ್ ಮಾಡ್ಯಾರಿ.
ಹ್ಞೂ.
ಅಲ್ಲೆಲ್ಲ ಚಜ್ಜಿ ಗಡಿ ಹಚ್ಚಾರಿ, ಹೊಂಟ್ರಿ ಕಲ್ಲ ತಗೊಂಡ್ ಹೋಗಿತಾರೆ.
ಯಾರು?
ಮಲ್ಲಾಪ್ರಿಯ, ನ್ಯಾಮದೇವ್ರಿ.
ನಮ್ದು. ಓಕೆ, ನಿನ್ನ ಹೆಸರೇನ?
ಸುಸ್ಮಿತ್.
ಎಲ್ಲಿಗೆ ಹೋಗ್ತೀರಿ? ಸ್ಕೂಲಿಗೆ ಹೋಗಿಲ್ಲ?
ಅವ್ರಿ ಹೊಂಟ್ರಿ, ಬಡಿ ಕಲ್ಲ ಹೋಗಿದ್ರಿ, ಅದನ್ನ ಇದನ್ನ ಬೇಯಿದ್ರಿ, ಅದನ್ನ ಮಾಡ್ತಾರೆ.
ಯಾರು?
ಮಲ್ಲಾಪ್ರಿಯ, ನ್ಯಾಮದೇವ್ರಿ, ಸದಾಪ್ರಿಯ, ಸೂರಜ್ ಅದ.
ಯಾಕ ಮತ್ತು ಪ್ರತಿನಿತ್ಯ ನಿಮ್ಗೆ ಹೋಗಾಕ ಒಂದೇ ರಸ್ತೆ?
ಹ್ಞೂ ರೀ.
ರಸ್ತೆ ಬಿಡ್ತಾ ಇಲ್ಲ ನಿಮಗೆ?
ಇಲ್ರಿ.
ಯಾರು?
ಮಲ್ಲಾಪ್ರಿಯ, ನ್ಯಾಮದೇವ್ರಿ.
ಏನು ಕಾರಣಕ್ಕಾಗಿ ರಸ್ತೆ ಬಿಡ್ತಾ ಇಲ್ಲ?
ಅವ್ರಿ ಬ್ಯಾರೆ ಬ್ಯಾರೆ ಅವ್ರ ಜಗಳಾಡ್ಯಾರಿ, ನಮಗ್ರಿ ಹಾದಿ ಬಿಡ್ತಾವ್ರಿ.
ಹಾಂ.
ಬೀರಾಪಟ್ ಮೊಮ್ಮಕ್ಕಳ್ರಿ ಮಕ್ಕಳ್ರಿ ಅದು ಬರೋಂಗಿಲ್ಲ ಅಂದಾರಿ. ಅದಕ್ಕೆ ರೀ.
ನಿಮ್ಗಷ್ಟ ಆ ದಾರಿ ಬಿಡ್ತಾ ಇಲ್ಲ?
ಹ್ಞೂ ರೀ, ಎಲ್ಲಾರ್ಗು.
ಮತ್ತೀಗ ನಿಮ್ಗೆ ಸ್ಕೂಲ್ ಲೇಟ್ ಆಗಿತ್ಲ, ನಿಮ್ಮ ಟೀಚರ್ಸ್ ಬೈತಾರಲ್ಲ ನಿಮಗೆ?
ಹ್ಞೂ ರೀ.
ಮತ್ತು ಹೆಂಗ? ಓಕೆ, ನಿಮ್ಗೇನ ಈಗ ರಸ್ತೆ ಬಿಡಬೇಕು, ನಿಮ್ಗೆ ದಿನಾಲು ರಸ್ತೆ ಮೇಲೆ ದಾಟಾಡಕ್ಕೆ ಯಾವ ತೊಂದರೆ ಆಗಬಾರ್ದು ಅಂತ ಹೇಳ್ತೀರಿ.
ಹ್ಞೂ ರೀ. ಹ್ಞೂ ರೀ.
ಹಾಂ, ತಮ್ಮ ಹೆಸರು?
ಸುಸ್ಮಿತಾ ದಂಡಾಪುರಿ.
ಓಕೆ.
ಮುಂದೆ ನಮ್ಗೆ ಏನಾಯ್ತು ರೀ, ಹುಡುಗರಿಗೆ ನಮ್ಗೆ ಎಲ್ಲರಿಗೂ ಒಟ್ಟು ಭಾಳ ತೊಂದ್ರೆ ಮಾಡತ್ತಾರ ರೀ.
ಅಲ್ಲ, ಎಷ್ಟು ದಿನಗಳಿಂದ ನಿಮ್ಗೆ ದಾರಿ ಬಂದ್ ಮಾಡಿದಾರು?
ಒಂದು ವಾರ ಆತು ಸರಿ, ಒಂದು ವಾರ ಆತು ರೀ.
ಒಂದು ವಾರ.
ಯಾವ ಕಾರಣಕ್ಕೆ ರೀ?
ಅದರ ಸರಿ, ಯಾವ ಕಾರಣ ಅಂದ್ರೆ ಯಾವ ಅವ್ರವ್ರ ಜಗಾಡ್ತಾರೆ ಅಂತ ಮತ್ತೆಲ್ಲ ಬಡ್ದಾರ್ರಿ. ಈಗ ಯಾರ್ಯಾರೇ ಅದ್ರ ಯಾರ ತರ ಹಾಕ್ಬೇಕು ಸರ್?
ಈ ರಸ್ತೆ
ಈಗ ಅಣ್ಣ ತಮ್ಮಂದಿರ ವ್ಯಾಜ್ಯ ಇದು, ಮಕ್ಕಳಿಗೆ ಸ್ಕೂಲ್ ಬಂದ್, ಸ್ಕೂಲ್ ಮಕ್ಕಳಿಗೆ ಕೂಡ.
ಹಾಂ, ಅದರಿ ಅವ್ರವ್ರ ಬಡ್ದಾಡ್ರಿ ಯಾರು
ಒಂದು ನಿಮಿಷ.
ಅಲ್ಲ, ಸ್ಕೂಲ್ ಮಕ್ಕಳಿಗೆ ಯಾಕೆ ಇದೊಂಥರ ತೊಂದ್ರೆ?
ಸಲಿಬೇಕು ಸ್ಕೂಲ್ ಅದನ್ನ ನೀವು ನಮ್ಮ ದೊಡ್ಡ ದೊಡ್ಡ ಅಧಿಕಾರಿಗಳು ಮತ್ತು ಹಿರಿಯರು ಎಲ್ಲರೂ ಕೂಡಿ ಕ್ರಮ ತಗೊಂಡು ನಮ್ಗೆ ಏನು ಬಗೆಹರಿಸ್ಕೊಡ್ಬೇಕು ಸರ್.
ಅಲ್ಲ, ಈ ರಸ್ತೆ ಏನು ಸರ್ಕಾರಿ ರಸ್ತೆನೋ ಖಾಸಗಿನೋ?
ಎಲ್ಲರೂ ನಾವು ಬೇಕಾಗ ಅಂತಂದ್ರೆ ಎಲ್ಲರೂ ಕೂಡಿಸಂದ್ರಿ ಬೇಕಾಗಿ ಎಲ್ಲರೂ ನಾವು ಪಂಚಾಯತಿ ಒಳಗೆ ಪಂಚಾಯತ್
ಈ ವಿಷಯದ ಕುರಿತಾಗಿ ಪೊಲೀಸ್ ಸ್ಟೇಷನ್ಗೆ ಏನಾದರೂ ತಿಳಿಸೋ ಕೆಲಸ ಮಾಡಿದಿರ ನೀವು?
ಪೊಲೀಸ್ ಸ್ಟೇಷನ್ಗೆ ತಿಳಿಸೋದ್ರಿ ಸರ್ ನಿನ್ನೆ.
ಹಾ.
ತಿಳಿಸಿದ್ರು ಸರ್, ಇನ್ನು ಅದನ್ನ ಸ್ವಲ್ಪ ಕಾನೂನುಬದ್ಧವಾಗಿ ವಿಚಾರ ಮಾಡಿಲ್ರಿ.
ಹಾ.
ಇನ್ನು ನಮ್ಗೆ ವಿಚಾರ ಮಾಡಿ ನಮ್ಗೆ ಕಾನೂನುಬದ್ಧವಾಗಿ ನಮಗೆಲ್ಲ ನೋಡಿ ಎಲ್ಲರಿಗೂ ಸಾಲಿ ಹುಡುಗರಿಗೆ ನಮಗಲ್ಲಿ ಎಲ್ಲ ಅನುಕೂಲ ಆಗುತ್ತೆ ಸರ್.
ಹಾ, ಓಕೆ, ತಮ್ಮ ಹೆಸರು?
ರಾಮಪ್ಪ ಸಿದ್ದಪ್ಪ ದಂಡಾಪುರ.